ಸಾರ್ವಜನಿಕರಿಗಾಗಿರ್ಬೋದು, ಅಲ್ಲಿನ ಸ್ಥಳೀಯರಿಗೆ ಸಾಯಿನಾಥ್ ಅವರು ಮಾಡಿರೋ ಕೊಡುಗೆ.
ವಾರಕ್ಕೊಂದ್ಸರಿ ನಾಲ್ಕು ಜನ, ಐದು ಜನ, ಆರು ಜನ ಕಾರ್ಗಳು ಕರ್ಕೊಂಬಂದು ಅವ್ರದ್ದು ತಾಲೂಕು ಆಫೀಸ್ ಇರ್ಬೋದು, ಬಿ ಡಿ ಒ ಆಫೀಸ್ ಇರ್ಬೋದು, ಕೆ ಇ ಬಿ ಆಫೀಸ್ ಇರ್ಬೋದು, ಅಲ್ಲೆಲ್ಲ ಕೆಲಸ ಮಾಡಿಕೊಟ್ಟು ಕೆಲವ್ರಿಗೆ ಬಸ್ ಚಾರ್ಜ್ ಇದ್ದವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸಿ, ಊಟ ಎಲ್ಲ ನಾವೇ ಹಾಕಿಸಿ ಸರ್ವಿಸ್ ಮಾಡ್ತೀವಿ.
ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೈದರ ಅವಧಿಯಲ್ಲಿ ಏನಿತ್ತು ಜೆ ಡಿ ಎಸ್ ಆ ಒಂದು ಪ್ರಾಬಲ್ಯವನ್ನು ಶೃಂಗೇರಿ ಕ್ಷೇತ್ರದಲ್ಲಿ ಸಾಧಿಸಿತ್ತು, ಅದು ಪುನಃ ಜೆ ಡಿ ಎಸ್ ಶೃಂಗೇರಿ ಕ್ಷೇತ್ರದಲ್ಲಿ ಸಾಧಿಸಲು ಸಾಧ್ಯ ಇದೆಯಾ?
ಎಲ್ಲ ಚುನಾವಣೆಗಳಲ್ಲೂ ಏಕಾಂಗಿಯಾಗಿ ಜೆ ಡಿ ಎಸ್ ಹೋರಾಟ ನಡೆಸಿತ್ತು. ಅದು ನಿಜವಾದ ಬಲ.
ಮುಂದೆ ಬರುತ್ತಿರುವಂತಹ P C L D bank ಚುನಾವಣೆಯಲ್ಲಿ ಸಾಯಿನಾಥ್ ಅವರು ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ?
ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ.
ಓಕೆ.
ಯಾರೋ ಒಬ್ಬ ವ್ಯಕ್ತಿಯಿಂದ ದುಡ್ಡು ತಗೊಂಡಿದ್ದು ಅಥವಾ ಬೇರೆ ಯಾವುದೇ ಒಂದು ಆರೋಪಗಳು ನಮ್ಮ ಮೇಲಿಲ್ಲ. ಹಾಗಾಗಿ ಚುನಾವಣೆ ಹೋಗ್ಲಿಕ್ಕೆ ನಮಗೆ ಭಯ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ನಮ್ಮ ಶೃಂಗೇರಿ ಕ್ಷೇತ್ರದ ಅತ್ಯಂತ ಹಿರಿಯ ರಾಜಕಾರಣಿ, ಚಾವಲ್ಮನೆ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತರು, Koppa P C L D ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಸಾಯಿನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಸಾಯಿನಾಥ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಸಾಯಿನಾಥ್ ಅವರೇ, ಸುದೀರ್ಘವಾದ ರಾಜಕೀಯ ಜೀವನ ಕಳೆದ ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಜೆ ಡಿ ಎಸ್ ಪಕ್ಷದಲ್ಲಿ ಗುರುತಿಸಿಕೊಂಡು ರಾಜಕೀಯವನ್ನು ಮಾಡಿರುವಂಥದ್ದು. ಒಂದು ಬಾರಿ ಈ ರಾಜಕೀಯ ಜೀವನವನ್ನು ಮೆಲುಕು ಹಾಕಿದರೆ ಹೇಗನ್ಸುತ್ತೆ?
ಮೂಲತಃ ನಾವು ರಾಜಕೀಯ ಪರಂಪರೆಯಲ್ಲೇ ಬಂದವರು. ನಮ್ಮ ತಂದೆಯವರು ಕೂಡ ಅನೇಕ ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ಸದಸ್ಯರಾಗಿ, ಪಿ ಸಿ ಎಲ್ ಡಿ ಬ್ಯಾಂಕಿನ ಸದಸ್ಯರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು. ಹಾಗೆ ನನ್ನ ಮನೆಯವರು ಕೂಡ ರಾಜಕೀಯದಲ್ಲಿದ್ದವರು. ತಾಲೂಕು ಪಂಚಾಯಿತಿ ಸದಸ್ಯನಿಯಾಗಿ ಗೋವಿಂದೇಗೌಡರ ಕಾಲದಲ್ಲಿ ಕೆಲಸ ಮಾಡಿದ್ಲು. ಆಮೇಲೆ ಆ ಒಂದು ಇನ್ಫ್ಲುಯೆನ್ಸು ನಮ್ಮ ಮೇಲೆ ಬ ಬಿತ್ತು. ನಾನು ಆ್ಯಕ್ಚುಲಿ ಬಿ ಇನ್ ಸಿವಿಲ್ ಬೆಂಗಳೂರಲ್ಲಿ ಓದಿದ್ದೆ. ಅದು ರಾಜಕೀಯದ ಕಡೆ ಎಳ್ಕೊಂಬಂತು.
ಓಕೆ.
ಬಂದು ಒಂದು ಮೂರು ನಾಲ್ಕು ಟರ್ಮು ಗ್ರಾಮ ಪಂಚಾಯತ್ ಸದಸ್ಯ ಆದೆ, ಅಧ್ಯಕ್ಷ ಕೂಡ ಆದೆ. ತದನಂತರ P C L D bank ನಮ್ಮ ತಂದೆಯವರ ತಲತಲಾಂತರವಾಗಿ ಪಿ ಸಿ ಎಲ್ ಡಿ ಬ್ಯಾಂಕಲ್ಲಿ ನಮ್ಮ ಫ್ಯಾಮಿಲಿಯವರೇ ಇದ್ದರು. ಹಾಗಾಗಿ ನೆಕ್ಸ್ಟು ನಾನು P C L D director ಆದೆ. ಡೈರೆಕ್ಟ್ರಾಗಿ ಅಧ್ಯಕ್ಷನೂ ಕೂಡ ಆದೆ. ಗೋವಿಂದೇಗೌಡರ ನಿರ್ಗಮದ ನಂತರ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷನಾಗಿ ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಸತತವಾಗಿ ನಡೆಸ್ಕೊಂಬಂದಿದ್ದೆ.
ಸಾಯಿನಾಥ್ ಅವರೇ, ಪ್ರಮುಖವಾಗಿ ನೀವೇನು ಚಾವಲ್ಮನೆ ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಕೊಪ್ಪ ತಾಲೂಕಿನಲ್ಲಿ ಅತಿ ಹೆಚ್ಚು ಬಾರಿ ಗ್ರಾಮ ಪಂಚಾಯತಿ ಗೆದ್ದಿರುವವರಲ್ಲಿ ಸಾಯಿನಾಥ್ ಕೂಡ ಒಬ್ಬರು. ಪ್ರಸ್ತುತ ಹಿಂದಿನ ಚುನಾವಣೆಯಲ್ಲಿ ನೀವು ಸೋತಿರ್ಬೋದು, ಆದರೆ ಸತತವಾಗಿ ನಾಲ್ಕು ಚುನಾವಣೆಯಲ್ಲಿ ಗೆಲುವನ್ನು ಕಂಡಿರುವಂಥದ್ದು, ಅಧ್ಯಕ್ಷರಾಗಿ ಸೇವೆ. ಈ ಒಂದು ಸಂದರ್ಭದಲ್ಲಿ ಚಾವಲ್ಮನೆ ಗ್ರಾಮ ಪಂಚಾಯತಿ ಅಲ್ಲಿನ ಸಾರ್ವಜನಿಕರಿಗಾಗಿರ್ಬೋದು, ಅಲ್ಲಿನ ಸ್ಥಳೀಯರಿಗೆ ಸಾಯಿನಾಥ್ ಅವರು ಮಾಡಿರೋ ಕೊಡುಗೆ?
ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹಿಂದಿನ ದಿನಗಳಲ್ಲಿ ನಿಮಗೆ ಗ್ರಾಮ ಪಂಚಾಯತಿ ಈಗ ವಿಕೇಂದ್ರೀಕರಣ ಆದರೂ ಕೂಡ ಆರ್ಥಿಕವಾದ ವಿಕೇಂದ್ರೀಕರಣ ಆಗಿರಲಿಲ್ಲ. ನಾವೆಲ್ಲ ಯಾವ ಥರ ಸರ್ವಿಸ್ ಮಾಡ್ತಿದ್ವು ಅಂದರೆ ವೈಯಕ್ತಿಕ ಸರ್ವಿಸ್ಗಳೇ ನಮ್ದು ಜಾಸ್ತಿ. ಯಾಕಂದರೆ ಏನೋ ಒಂದು ಬೆನಿಫಿಟ್ಸ್ ಕೊಡೋಣ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಆರ್ಥಿಕವಾಗಿ ನಮಗೆ ಬರ್ತಿದ್ದ ಸೌಲಭ್ಯ ಭಾರಿ ಕಡಿಮೆ. ಹಿಂದೆ ನಮ್ಮ ತಂದೆಯವರು ಹೇಳ್ತಿದ್ರು ಐದು ಸಾವಿರ ಹತ್ತು ಸಾವಿರ ಬರ್ತಿತ್ತು ಅಂತ.
ಹ್ಮ್.
ನಮ್ಮ ಪ್ರಥಮದಲ್ಲಿ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಎಲ್ಲ ಬರ್ತಿತ್ತು. ಅವಾಗ ನಾವು ಅದನ್ನೇ ಅದರಲ್ಲೇ ನಾವು ಡೆವಲಪ್ಮೆಂಟ್ ಮಾಡಿ ಚುನಾವಣೆ ನಿಂತು ಗೆಲ್ತೀವಿ ಅನ್ನೋದು ಕನಸಿನ ಮಾತು. ನಾವು ಯಾವುದೇ ಒಬ್ಬ ಬಡವರಿಗೆ ಏನಾದರೂ ಸೌಲಭ್ಯ ಕೊಡಬೇಕಾದ್ರೆ ನಾನು ವಾರಕ್ಕೊಂದು ಸರಿ ಒಂದು ನಾಲ್ಕು ಜನ, ಐದು ಜನ, ಆರು ಜನ ಕಾರ್ಗಳು ಕರ್ಕೊಂಬಂದು ಅವ್ರದ್ದು ತಾಲೂಕು ಆಫೀಸ್ ಇರ್ಬೋದು, ಬಿ ಡಿ ಒ ಆಫೀಸ್ ಇರ್ಬೋದು, ಕೆ ಬಿ ಆಫೀಸ್ ಇರ್ಬೋದು, ಅಲ್ಲೆಲ್ಲ ಕೆಲಸ ಮಾಡಿಕೊಟ್ಟು ಕೆಲವ್ರಿಗೆ ಬಸ್ ಚಾರ್ಜ್ ಇದ್ದವ್ರಿಗೆ ಬಸ್ ಚಾರ್ಜ್ ಕೊಟ್ಟು ಕಳಿಸಿ ಊಟ ಎಲ್ಲ ನಾವೇ ಹಾಕಿಸಿ ಸರ್ವಿಸ್ ಮಾಡ್ತಿದ್ದು. ಈಗ ಆ ಥರ ಸರ್ವಿಸ್ಗಳು ನಂಗೆ ಕಾಣ್ತಾ ಇಲ್ಲ. ಎಲ್ಲ ಪಕ್ಷ ಓರಿಯೆಂಟೆಡ್ಡು ಈಗ ನಡೀತಾ ಇರೋದು, ಪಕ್ಷ ಓರಿಯೆಂಟೆಡ್ ರಾಜಕಾರಣ. ನಮ್ಮವರು ನಮಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಅವರಿಗೆ ನಾವು ಕೆಲಸ ಮಾಡಿಕೊಡುವಂಥ ಸ್ಥಿತಿ ಇದೆ ಇವತ್ತು. ಅವನು ಚುನಾವಣೆಗೆ ಅವ್ರ ವಿರುದ್ಧವಾಗಿ ಮಾಡಿದಾನಂದರೆ ಅವನು ಐದು ವರ್ಷ ವನವಾಸಕ್ಕೆ ಹೋಗ್ಬೇಕು ಅವನು. ನಮ್ಮ ಪೀರಿಯಡಲ್ಲಿ ಆ ಥರ ಇರಲಿಲ್ಲ. ನಾವು ಚುನಾ
ಅಂದ್ರೆ ಈಗ ಒಂದು ಅಭಿವೃದ್ಧಿ ರಾಜಕೀಯಕ್ಕಿಂತ ಹೆಚ್ಚಾಗಿ ಪ್ರಸ್ತುತ ಈಗ ದ್ವೇಷದ ರಾಜಕೀಯ ನಡೀತಾ ಇದೆಯಾ?
ರಾಜಕೀಯನೇ ಜಾಸ್ತಿ ಇದೆ ಹಂಡ್ರೆಡ್ ಪರ್ಸೆಂಟ್. ಈಗ ಹೇಗಾಗಿದೆ ಅಂದರೆ ಒಂದು ಊರಿನಲ್ಲಿ ಒಬ್ಬ ಲೀಡರ್ ಇರ್ತಿದ್ದ ಅಥವಾ ಇಬ್ಬರು ಲೀಡರ್ ಇರ್ತಿದ್ರು, ಹಿಂದ್ಗಡೆ ಜನ ಇರ್ತಿದ್ರು. ಈಗ ಹಾಗಲ್ಲ, ಪ್ರತಿ ಒಂದು ಮನೆಯಲ್ಲೂ ಒಬ್ಬೊಬ್ಬ ಲೀಡರು.
ಓಕೆ.
ಪಕ್ಷದ ಜೊತೆ ನಾವು ಇಂತಿಷ್ಟು ಓಟ್ ಒಬ್ಬನಿಗೆ ಬರ್ಬೋದು ಅಂತ ಈಗಲೇ ಡಿಸೈಡ್ ಮಾಡ್ಬೋದು. ಯಾಕಂದ್ರೆ ಆ ಮನೆ ಅವ್ನು ಬಾವುಟ ಹಾಕೊಂಡ್ಬಿಡ್ತಾನೆ. ಈಗ ಮೊದಲು ಹಾಗೆಲ್ಲ ಇರಲಿಲ್ಲ, ಚುನಾವಣೆಗೆ ಮಾತ್ರ ಸೀಮಿತ ಆಗಿರ್ತಿತ್ತು.
ಹ್ಮ್.
ಚುನಾವಣೆ ಆದಮೇಲೆ ನಾವೆಲ್ಲ ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆ ಇತ್ತು.
ಓಕೆ.
ಆದರೆ ಈಗ ಹಾಗಲ್ಲ. ಯಾರು ಚುನಾವಣೆ ನಿಂತಿದ್ದಾರೆ, ಯಾರು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ, ಯಾರು ಗೆದ್ದಿದ್ದಾರೆ, ಅವ್ರು ಮಾತ್ರ ಬೆನಿಫಿಟ್ಗಳನ್ನ ತಗೊಳ್ಳುವಂಥದ್ದು.
ಓಕೆ.
ಉಳ್ಕೆಯವ್ರಿಗೆ ಏನಂದರೆ ಇನ್ನು ಇನ್ನೊಂದು ಸರಿ ಅವ್ರ ಕಡೆ ಯಾರು ಗೆದ್ದರೆ ಅವ್ರು ಕೆಲಸ ಮಾಡಿಸ್ಕೊಳ್ಳುವಂಥದ್ದು. ಸಾರ್ವತ್ರಿಕವಾಗಿ ದೃಷ್ಟಿಕೋನದಿಂದ ಯಾರೂ ನೋಡ್ತಾ ಇಲ್ಲ ಈಗ.
ಸಾಯಿನಾಥ್, ಪ್ರಮುಖವಾಗಿ ನೀವೇನು ಕೊಪ್ಪದ ಪಿ ಸಿ ಎಲ್ ಡಿ ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಹಿಂದಿನ ಅವಧಿಯಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು. ಹೇಗಿತ್ತು ಈ ಒಂದು ಪಿ ಸಿ ಎಲ್ ಡಿ ಬ್ಯಾಂಕ್ನ ಹದಿನೈದು ವರ್ಷ ಜರ್ನಿ ಆಗಿರ್ಬೋದು? ಈ ಒಂದು ಹದಿನೈದು ವರ್ಷದಲ್ಲಿ ಸದಸ್ಯರಾಗಿ ಹಾಗೂ ಅಧ್ಯಕ್ಷರಾಗಿ ಸಾಯಿನಾಥ್ ಅವರು ಮಾಡಿರುವ ಪ್ರಮುಖ ಸಾಧನೆ?
ಮೊದಲನೇದಾಗಿ ಈ ಸಹಕಾರ ಸಂಸ್ಥೆ ಒಳಗಡೆ ಯಾವುದೇ ಕಾರಣಕ್ಕೂ ರಾಜಕೀಯ ನುಸುಳಬಾರ್ದು. ಹಿಂದೆ ನಮ್ಮ ತಂದೆಯವ್ರ ಕಾಲದಲ್ಲಿ ನನಗೆ ಗೊತ್ತಿದ್ದಾಗೆ ಒಂದು ವರ್ಷಕ್ಕೆ ಎಂಬತ್ತು ಪರ್ಸೆಂಟ್, ಎಂಬತ್ತೈದು ಪರ್ಸೆಂಟು, ನೂರಕ್ಕೆ ನೂರು ರಿಕವರಿ ಆದಂಥ ಸನ್ನಿವೇಶಗಳು ಇತ್ತು ಹಿಂದೆ. ಆದರೆ ಈಗೇನಾಯಿತು, ಬರ್ತಾ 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 ಈ ರಾಜಕಾರಣಿ ರಾಜಕಾರಣಿಗಳ ಸ್ಟೇಟ್ಮೆಂಟಿಂದ ಅವೆಲ್ಲ ಹಾಳಾಗೋಯ್ತು. ಯಾವ ಮಟ್ಟಕ್ಕೆ ಹೋಗಿತ್ತು ನಮ್ಮ ಬ್ಯಾಂಕ್ ಅಂತ ಹೇಳಿದ್ರೆ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಕಲೆಕ್ಷನಿಗೆ ಇದಕ್ಕೆ ಹೋಯ್ತು, ರಿಕವರಿಗೆ ಹೋಯ್ತು. ಕಾರಣ ರಾಜಕಾರಣಿಗಳ ಸ್ಟೇಟ್ಮೆಂಟಿಂದ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ರಾಜಕಾರಣಿ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೂ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ ಕೊಡಬೇಕು. ನೋಡ್ರಪ್ಪ, ಈ ಸರಿ ನಮ್ಮ ಪಕ್ಷ ಬಂದರೆ ನಿಮ್ಗೆ ನೂರಕ್ಕೆ ನೂರು ಸಾಲ ಮನ್ನಾ ಮಾಡ್ತೀವಿ, ಬಡ್ಡಿ ಮನ್ನಾ ಮಾಡ್ತೀವಿ, ಬಡ್ಡಿ ಅನ್ನಿಲ್ಲ ಸಾಲನೇ ಮನ್ನಾ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ಬಂದಾಗ ಜನಗಳಲ್ಲಿ ಸ್ವಾಭಾವಿಕವಾಗಿ ಅಲ್ಪ ಸ್ವಲ್ಪ ದುಡ್ಡು ಉಳಿಯುತ್ತೆ ಅನ್ನೋ ದೃಷ್ಟಿಯಲ್ಲಿ ಯಾರೂ ಕಟ್ಟಲಿಲ್ಲ. ಅಲ್ಲಿಂದ ಕೊಲ್ಯಾಪ್ಸ್ ಸ್ಟಾರ್ಟ್ ಆಯಿತು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ. ಅದರಿಂದ ಹಿಂದಿದ್ದ ಪಿ ಸಿ ಎಲ್ ಡಿ ಬ್ಯಾಂಕೇ ಬೇರೆ, ಆಮೇಲಿನ ಪಿ ಸಿ ಎಲ್ ಬ್ಯಾಂಕೇ ಬೇರೆ. ಕಲೆಕ್ಷನ್ ಇಲ್ಲ ಆಯಿತು, ಲಾಭದಿಂದ ನಷ್ಟಕ್ಕೆ ಹೋಯಿತು. ನಾವು ಕೆಲಸಗಾರರಿಗೆ ಸಂಬಳ ಕೊಡುವ, ನಾನು ಇದ್ದ ಪೀರಿಯಡ್ನಲ್ಲಿ ಕೆಲಸಗಾರರಿಗೆ ಸಂಬಳ ಕೊಡುವ ಸ್ಥಿತಿನಲ್ಲೂ ಕೂಡ ನಾವು ಬ್ಯಾಂಕ್ ಇರಲಿಲ್ಲ. ದೇವತಾನುಗ್ರಹದಿಂದ ಬಡ್ಡಿ ಮನ್ನಾ ಅಂತ ಒಂದು ಸ್ವಲ್ಪ ಬಂತು, ಕೆಲವಷ್ಟು ಜನ ಕಟ್ಟಿದ್ರು. ಅದು ಮೂರು ನಾಲ್ಕು ಸರಿ ಬಂದ ಮೇಲೆ ರಿಕವರಿ ಆಗ್ತಾ ಬಂತು. ಈಗ ನಮ್ಮ ಬ್ಯಾಂಕು ಸಾಲ ತೀರಿಸುವ ಮಟ್ಟಕ್ಕೆ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಬೋದು.
ಓಕೆ
ಹಿಂದಿನ ದಿನಗಳಲ್ಲಿ ಮಾತ್ರ ಭಾರಿ ಕೆಟ್ಟದಾಗಿತ್ತು. ಅದು ನಾವಿದ್ದ ಪೀರಿಯಡಲ್ಲಂತೂ ಬರೀ ತಿಂಗಳಿಗೆ ಒಂದು ಸರಿ ಸೇರ್ತಿದ್ವು, ಟಿಫನ್ ಮಾಡ್ತಿದ್ವು, ಮನೆಗೆ ಹೋಗ್ತಿದ್ವು. ಈಗ ನಾವು ಸಾಲ ಕೊಡುವಂಥ ಸ್ಥಿತಿಗೆ ನಮ್ಮ ಬ್ಯಾಂಕ್ ಬಂದಿದೆ. ಹೊಸದಾಗಿ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಹಳೆ ಬಿಲ್ಡಿಂಗ್ ಇಷ್ಟು ವರ್ಷದವರೆಗೂ ಹಳೆ ಬಿಲ್ಡಿಂಗ್ ಇತ್ತು. ಈಗ ನಿನ್ನೆ ಇನೇಶ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಒಟ್ಟಾಗ್ಬಿಟ್ಟು ಕಾರ್ಯಕ್ರಮ ನಡ್ಕೊಂಡು ಹೋಗ್ತೀವಿ.
ಸಾಯಿನಾಥ್ ಅವರೇ, ನೀವೇನು ಕೊಪ್ಪ ತಾಲೂಕಿನ ಜೆ ಡಿ ಎಸ್ನ ಅಧ್ಯಕ್ಷರಾಗಿ ಹತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ನೀವೇನು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು, ಹೇಗಿತ್ತು ಆ ಒಂದು ಹತ್ತು ವರ್ಷಗಳ ಒಂದು ಜರ್ನಿಯನ್ನು ಮೆಲುಕು ಹಾಕಿದ್ರೆ ಕೊಪ್ಪ ತಾಲೂಕಿನಲ್ಲಿ ಜೆ ಡಿ ಎಸ್ನ ಅಧ್ಯಕ್ಷರಾಗಿ ನೀವು ಮಾಡಿರೋ ಸಾಧನೆ?
ದುರ್ದೈವ, ನಾನು ಅಧ್ಯಕ್ಷತೆ ವಹಿಸಿಕೊಳ್ಳುವ ಕಾಲದಲ್ಲಿ ಗೋವಿಂದೇಗೌಡರ ನಿರ್ಗಮನ ಆಗಿತ್ತು.
ಓಕೆ
ಅವಾಗ ಬಲಿಷ್ಠವಾದ ಒಂದು ನಾಯಕತ್ವ ಯಾರೂ ಇಲ್ಲ. ಈಗ ನಾವೇ ಅಧ್ಯಕ್ಷ ಆದರೂ ನಾವು ಅಯ್ಯೋ ನಾವು ಕ್ಯಾಂಡಿಡೇಟ್ ಆಸ್ಪಿರೆಂಟ್ಸ್ ಏನಲ್ಲ. ಈಗ ಒಬ್ಬ ಕ್ಯಾಂಡಿಡೇಟ್ ಆಸ್ಪಿರೆಂಟೇ ಬೇರೆ, ಅಧ್ಯಕ್ಷರೇ ಬೇರೆ ಆಗಿರ್ತಾರೆ. ಎರಡೂ ಒಬ್ಬರೇ ಆದಾಗ ಅದು ಬೇರೆ ರೂಪ ತಾಳತ್ತೆ.
ಕರೆಕ್ಟ್
ಅವಾಗ ಏನಾಯಿತು, ಆ ಸಂಘಟನೆ ಗೋವಿಂದೇಗೌಡರ ಮಗನೂ ಕೂಡ ನಮ್ಮ ಪಕ್ಷ ಬಿಟ್ಟು ಕಾಂಗ್ರೆಸ್ಸಿಗೆ ಹೋದರು. ರಾಮಸ್ವಾಮಿ ಅಂತ ಒಳ್ಳೊಳ್ಳೆಯ ಲೀಡರ್ಸ್ ಎಲ್ಲ ಪಕ್ಷ ಬಿಟ್ಟು ಬೇರೆ ಕಡೆ ಹೋದರು. ಹಿಡಿದಿಟ್ಕೊಳ್ಳುವಂಥ ಒಬ್ಬ ಕ್ಯಾಂಡಿಡೇಟ್ ಇಲ್ಲ ಆಯ್ತು ನಮ್ಮಲ್ಲಿ.
ಕರೆಕ್ಟ್
ಪಕ್ಷ ನಾವು ಹಿಡಿದಿಟ್ಕೊಬೇಕಂದ್ರೆ ಅವ actually next M L A candidate ಆಗಿರಬೇಕು. ಅವಾಗ ಅವನಲ್ಲೂ ಆಸೆ ಇರುತ್ತೆ, ಪಕ್ಷ ಬೆಳೆಸಬೇಕು, ಪಕ್ಷ ಬೆಳೆಸಿ ನಾನು ಎಮ್ ಎಲ್ ಎ ಆಗಬೇಕು ಅಂತೇಳಿ. ನಮ್ಮಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟೇ ಇಲ್ಲ ಆಯಿತು. ಆ ಟೈಮ್ನಲ್ಲಿ ನಮಗೆ ಹೆಚ್ಚು ಕಡಿಮೆ ಹತ್ತು ವರ್ಷದವರೆಗೂ ನಮಗೆ ವನವಾಸವೇ ಆಯಿತು. ಎಲ್ಲ ಲೀಡರ್ಸ್ಗಳು ಚೆದರಿ ಹೋದರು. ಕಾಂಗ್ರೆಸ್ಸಿಗೆ ಒಂದಷ್ಟು ಜನ ಹೋದರು, ಬಿ ಜೆ ಪಿ ಒಂದಷ್ಟು ಜನ ಹೋದರು. ಆದರೆ ರಾಜೇಂದ್ರಣ್ಣ ಅನ್ನೋಂಥ ಒಳ್ಳೆಯ ವ್ಯಕ್ತಿ ಒಬ್ಬರು ನಮಗೆ ಸಿಕ್ಕಿದ್ರು. ಬಟ್ ಅವರಿಗೆ ಆರೋಗ್ಯನೂ ಕೈ ಕೊಡ್ತವರಿಗೆ, ಜೊತೆಗೆ ಎಲ್ಲ ಲೀಡರ್ಸು ಬಿಟ್ಟು ಹೋದರು. ಆದರೂ ಕೂಡ ಅವರು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಪ್ರತಿ ಎಲೆಕ್ಷನ್ಲೂ ತಗೊಳ್ತಾ ಇದ್ದರು. ಆಮೇಲೆ ಅವರು ಕೂಡ ಆರೋ ಅನಾರೋಗ್ಯದಿಂದ ಹಾಸಿಗೆ ಹಿಡಿದ್ರು. ಆ ಸ್ಥಿತಿಗೆ ಬಂದು ಜೆ ಡಿ ಎಸ್ ನಿಲ್ತು. ಅಷ್ಟೊತ್ತಿಗೆ ಮತ್ತೊಂದು ಚುನಾವಣೆ ಬಂತು. ಈಗ ನಿಮ್ಗೆ ಗೊತ್ತಿದ್ದ ಹಾಗೆ ಶೆಟ್ಟರು ಕ್ಯಾಂಡಿಡೇಟ್ ಆಗಿ ಬಂದರು, ಸುಧಾಕರ್ ಶೆಟ್ಟರು. ಅವರು ಎಫರ್ಟ್ ಹಾಕರು, ಆದರೂ ಕೂಡ ಯಾಕದು ಅಲ್ಟಿಮೇಟ್ ರಿಸಲ್ಟ್ ಯಾಕೆ ಕೊಟ್ಟಿಲ್ಲ ಅಂದರೆ, ಪಕ್ಷದ ಹಳೆಯ ಕಾರ್ಯಕರ್ತರನ್ನ, ಹಳೆಯ ಲೀಡರ್ಸನ್ನು ವಾಪಸ್ ತರೋದ್ರಲ್ಲಿ ಸಂಪೂರ್ಣ ಸಕ್ಸಸ್ ಆಗಿಲ್ಲ ಅವರು. ಪೂರಾ ಜನ ಬಂದಿಲ್ಲ. ಎಲ್ಲ ಲೀಡರ್ಸನ್ನು ತಗೊಳ್ಲಿಕ್ಕೆ ಇಲ್ಲಿ ಬಲಿಷ್ಠವಾದ ಲೀಡರ್ಸೇ ಇರಲಿಲ್ಲ. ಹಾಗಾಗಿ ಪಕ್ಷ ಪುನಶ್ಚೇತನಗೊಳ್ಳೇ ಇಲ್ಲ. ಆದರೂ ಕೂಡ ಒಂದು ಇಪ್ಪತ್ತು ಸಾವಿರ ಓಟ್ ತಗೊಂಡಿದ್ದಾರೆ, ರೆಸ್ಪೆಕ್ಟಬಲ್ಲು. ಇದನ್ನು ಅವ್ರು ಏನಾದ್ರು ಮುಂದುವರ್ಸ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಒಂದ್ಸರಿ ಎಮ್ ಎಲ್ ಎ ಆಗುವಂಥ ಎಲ್ಲ ಸೂಚನೆಗಳು ಇದೆ.
ಸಾಯಿನಾಥ್ ಅವರೇ, ಪ್ರಮುಖವಾಗಿ ಏನು ನೀವು ತಾಲೂಕು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ದಿವಾಕರ್ ಭಟ್ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಏನು ನಿಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಬಂದ ನಂತರ ಅವ್ರನ್ನ ಕ್ಷೇತ್ರಾಧ್ಯಕ್ಷರಾಗಿ ಮಾಡಿರುವಂಥದ್ದು. ಈಗ ಎಲ್ಲೋ ಒಂದು ಕಡೆ ಕ್ಷೇತ್ರಾಧ್ಯಕ್ಷರು ಬದಲಾವಣೆ ಆಗಬೇಕು ಅನ್ನೋ ಕೂಗು ಕೆಲವರು ಎತ್ತಾ ಇರುವಂಥದ್ದು. ನಿಮ್ಮ ಪ್ರಕಾರ ಕ್ಷೇತ್ರಾಧ್ಯಕ್ಷರು ಈ ಒಂದು ಚುನಾವಣೆಗಳಲ್ಲಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅದು ಪದವೀಧರ ಆಗಿರ್ಬೋದು ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಅವ್ರು ಕೆಲಸ ಮಾಡಿಲ್ಲ ಅನ್ನೋರು ಕೆಲವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಕ್ಷೇತ್ರಾಧ್ಯಕ್ಷರು ಬದಲಾವಣೆ ಆಗುವ ಸಾಧ್ಯತೆ ಏನಾದರೂ ಇದೆಯಾ?
ಈಗ ರಾಜಕೀಯದಲ್ಲಿ ಯಾವ ಥರ ವಿಶ್ಲೇಷಣೆ ಮಾಡೋದು ಅನ್ನೋದೇ ಸ್ವಲ್ಪ ಸಮಸ್ಯೆ. ಈಗ ಪರ ಅಂದಾಗ ವಿರೋಧಗಳು ಇದ್ದೇ ಇರುತ್ತೆ.
ಹ್ಮ್
ಒಂದಷ್ಟು ಜನ ಪರವಾಗಿ ಮಾತಾಡಿದ್ರೆ ಒಂದಷ್ಟು ಜನ ವಿರೋಧವಾಗಿ ಮಾತಾಡ್ತಿರ್ತಾರೆ. ದಿವಾಕರ್ ಭಟ್ರು ಜನಗಳು ಒಂದಷ್ಟು ಜನ ಅವ್ರಿಗೆ ಆಗದಿದ್ದವರು ಅವ್ರನ್ನ ಪದಚ್ಯುತಿಗೊಳಿಸಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಆಗೋರು ಕೆಲವಷ್ಟು ಜನ ಇರಲಿ ಅವರೇ ಅಂತ ಹೇಳ್ತಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಕೆಲಸ ಮಾಡಿದಾರೋ ಬಿಟ್ಟಿದಾರೋ ನನ್ನ ನನಗೆ ಅಷ್ಟು ಮಾಹಿತಿ ಇಲ್ಲ. ಅಂದರೆ ಅಷ್ಟು ಡೆಪ್ತ್ ಹೋಗಿ ನಾನು ಅದರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ, ಅದ್ರ ಬಗ್ಗೆ ಥಿಂಕು ಮಾಡಿಲ್ಲ.
ಹ್ಮ್
ಕೆಲವಷ್ಟು ಜನ ನನ್ನ ಹತ್ರನೇ ಬಂದು ಹೇಳ್ತಾರೆ, ಸರಿ ನೀವು ಅದನ್ನು ಬದಲಾವಣೆ ಮಾಡಬೇಕು ನೀವು, ಇಲ್ಲದ್ರೆ ಸರಿಯಾಗಲ್ಲ ಅಂತಾರೆ.
ಹ್ಮ್
ಕೆಲವಷ್ಟು ಜನ ಇರಲಿ. ಈಗ ಮೂಲತಃ ಅವರು ಬ್ರಾಹ್ಮಣರ ಇದರಿಂದ ಬಂದವರು, ಅದು ಬೇರೆ ನಮ್ಮ ಪಕ್ಷಕ್ಕೊಂದು ಪಟ್ಟಿ ಇದೆ, ಒಕ್ಕಲಿಗರ ಪಕ್ಷ ಅಂಥೇಳಿ.
ಹ್ಮ್ ಹ್ಮ್
ಈಗ ಅವ್ರನ್ನೇನಾದ್ರು ಟರ್ಮಿನೇಟ್ ಮಾಡೋಕ್ಕೆ ಹೋದ ಕೂಡಲೇ ಇದ್ದನ್ನು ಒಬ್ಬ ಬ್ರಾಹ್ಮಣನ ಕಳಿಸ್ತರು ಅಂತ ಆಗ್ತದೆ, ಅದು ಸರಿಯಲ್ಲ.
ಹ್ಮ್
ಇರೋದ್ರಲ್ಲೇ ಈ ಮುಖಂಡರುಗಳು ಕೂತ್ಬಿಟ್ಟು ಏನು ಅವರಲ್ಲಿ ವೀಕ್ನೆಸ್ಗಳಿದೆ, ಮೈನಸ್ ಪಾಯಿಂಟ್ ಏನಿದೆ ಅದನ್ನು ತಿದ್ದುಬಿಟ್ಟು ಅವ್ರನ್ನೇ ಮುಂದುವರ್ಸ್ಕೊಂಡು ಒಂದೊಂದು ಅವ್ರಿಗೆ ಸರಿಯಾದ ಉಪದೇಶ ಹೇಳಿ ಈ ಥರ ನಡ್ಕೊಂಡು ಹೋಗಿ ಅಂತ ಹೇಳಿ ನಡ್ಸ್ಕೊಂಡು ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸಾಯಿನಾಥ್ ಅವರೇ, ಈಗ ಪ್ರಮುಖವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಕಳೆದ ಚುನಾವಣೆಯಲ್ಲಿ ಕ ಭಾರಿ ಕಡಿಮೆ ಮತವನ್ನು ತಡೆದು ಈ ಬಾರಿ ಏನು ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರ ಹತ್ತತ್ರ ಓಟ್ಗಳನ್ನು ಪಡೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಹಳೆ ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತೈದರ ಅವಧಿಯಲ್ಲಿ ಏನಿತ್ತು ಜೆ ಡಿ ಎಸ್ ಆ ಒಂದು ಏನೊಂದು ಆಡಳಿತ ಇತ್ತು, ಆ ಒಂದು ಪ್ರಾಬಲ್ಯವನ್ನು ಶೃಂಗೇರಿ ಕ್ಷೇತ್ರದಲ್ಲಿ ಸಾಧಿಸಿತ್ತು, ಅದು ಪುನಃ ಜೆ ಡಿ ಎಸ್ ಶೃಂಗೇರಿ ಕ್ಷೇತ್ರದಲ್ಲಿ ಸಾಧಿಸಲು ಸಾಧ್ಯ ಇದೆಯಾ?
ಈ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾತಕ್ಕಂದರೆ ಹಿಂದೆ ಎಲ್ಲ ಚುನಾವಣೆಗಳಲ್ಲೂ ಏಕಾಂಗಿಯಾಗಿ ಜೆ ಡಿ ಎಸ್ಸು ಹೋರಾಟ ನಡೆಸಿತ್ತು. ಅದು ನಿಜವಾದ ಬಲ. ಅದು ಲಾಸ್ಟಿಗೆ ಏನು ಹತ್ತು ಇಪ್ಪತ್ತು ಇಪ್ಪತ್ತು ಸಾವಿರ ಓಟ್ ತಗೊಂಡ್ರು, ಅದು ನಿಜವಾದ ಬ ಕಾರ್ಯಕರ್ತರ ಬಲ ಅದು.
ಹಾಂ ಹ್ಮ್
ಈಗ ನೀವು J D S B J P alliance ಆಗಿದ್ದರಿಂದ ಈಗ ದೊಡ್ಡಣ್ಣ ಯಾರು ಅನ್ನೋ ಪ್ರಶ್ನೆ ಬರ್ತದೆ.
ಹ್ಮ್
ಬಿ ಜೆ ಪಿಯೋ ಅಥವಾ ಜೆ ಡಿ ಎಸ್ಸೋ.
ಹ್ಮ್
ನನಗೆ ಗೊತ್ತಿರೋ ಮಟ್ಟಿಗೆ ಈ ಅಲಯನ್ಸ್ ನಡ್ಕೊಂಡು ಹೋಗೇ ಹೋಗುತ್ತೆ. ಯಾಕಂದರೆ ಅವರಿಗೂ ಅನಿವಾರ್ಯ, ನಮಗೂ ಅನಿವಾರ್ಯ.
ಹ್ಮ್
ಆದಾಗ ಮುಂದಿನ ಚುನಾವಣೆಯಲ್ಲಿ ಎಮ್ ಎಲ್ ಎ ಸೀಟ್ ಯಾರಿಗೆ ಸಿಗುತ್ತೆ ಅನ್ನೋದು ಮುಖ್ಯ.
ಹ್ಮ್
ಎಷ್ಟೇ ನಾವು ಪಕ್ಷ ಸಂಘಟನೆ ಮಾಡಿ ಪಕ್ಷನ ಬೆಳೆಸಿದ್ರು ಕೂಡ M L A seat B J P ಕೊಟ್ಟಾಗ ಈ ವೋಟ್ ಪೂರ ಅಲ್ಲಿ ಡೈವರ್ಟ್ ಆಗ್ತದೆ.
ಕರೆಕ್ಟ್.
ಈಗ ನಮಗೇನಾದರೂ ಸಿಗುತ್ತೆ ಅಂತ ಕಾನ್ಫಿಡೆನ್ಸ್ ಇದ್ದರೆ ಪಕ್ಷ ಸಂಘಟನೆ ಮಾಡಿದ್ರೆ ನಮ್ಮ ಬಲ ನಾವು ತೋರಿಸ್ಬೋದು.
ಹ್ಮ್ ಕರೆಕ್ಟ್.
ಈಗ ದ್ವಂದ್ವ ಆಗಿದೆ, ಈಗ ನಮ್ಗೆ ಸೀಟ್ ಸಿಗುತ್ತೋ ಇಲ್ಲೋ, ಈಗ ಇದು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳು ಈ ಮಾತುಗಳು ನಡೀತಾ ಇದೆ. Next M L A seat ಯಾರಿಗೆ?
ಹ್ಮ್ ಕರೆಕ್ಟ್
ಇವರು ಈಗ ಅಲಯನ್ಸ್ ಆಗಿರೋದು ಬಿ ಜೆ ಪಿ ದಳ ಸೂಕ್ತ. ಯಾತಕ್ಕಂದರೆ ದಳ ಮತ್ತು ಬಿ ಜೆ ಪಿಯ ನಡುವೆ ಇಡೀ ರಾಜ್ಯದಲ್ಲಿ ಚುನಾವಣೆಗಳು ಫೈಟ್ ಆಗೋದು ಒಂದು ನಾಲ್ಕೈದು ಕಾನ್ಸ್ಟಿಟ್ಯೂನ್ಸಿ ಮಾತ್ರ.
ಕರೆಕ್ಟ್.
ಮತ್ತು ಅತಿ ಹೆಚ್ಚು ಕಾನ್ಸ್ಟಿಟ್ಯೂನ್ಸಿಗಳು ಫೈಟ್ ಬಿಟ್ವೀನ್ ದಳ ಆ್ಯಂಡ್ ಕಾಂಗ್ರೆಸ್. ಏನು ಇವರು ಕಮ್ ಎಮ್ ಎಲ್ ಎಗಳಿದ್ದಾರೆ ಹಳೆ ಮೈಸೂರು ಭಾಗದಲ್ಲಿ ಅಸ್ತಿತ್ವ ಚೆನ್ನಾಗಿರೋದು.
ಎಸ್, ಅದು ಹಳೆ ಮೈಸೂರು ಭಾಗದಲ್ಲೇ ಹೆಚ್ಚಿನ.
ನೀವು ಆ ಕಡೆ ಹೋದರೆ ಒಂದು ಎರಡು ಮೂರು ಸೀಟ್ ಇರ್ಬೋದು ಅಷ್ಟೇ ಅಷ್ಟೇ ಅದು.
ಹಾಂ, ಅಷ್ಟೇ ಅಷ್ಟೇ, ಕರೆಕ್ಟ್.
ಹಾಗಾಗಿ ಅಲಯನ್ಸಿಗೆ ಇವರು ಕಾಂಗ್ರೆಸ್ಸಿಗಿಂತಲೂ ಇವ್ರಿಗೆ ಬಿ ಜೆ ಪಿಯೇ ಸೂಕ್ತ.
ಓಕೆ,
ಯಾಕಂದರೆ ಇವ್ರು ಗೆದ್ದಿರುವಂಥ ಹಿಂದಿನ ಸರಿ ನಲ್ವತ್ತು ಸೀಟ್ ಗೆದ್ದಿದ್ರಲ್ಲ, ಅದರಲ್ಲಿ ಒಂದು ನಾಲ್ಕು ಸೀಟು ಐದು ಸೀಟು ಬಿ ಜೆ ಪಿ ವಿರುದ್ಧವಾಗಿ ಗೆದ್ದಿದ್ದು.
ಹೌದು,
ಮತ್ತು ಉಳಿಕೆ ಎಲ್ಲ ಸೀಟುಗಳು ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸಿನ ವಿರುದ್ಧವಾಗಿಯೇ ನಾವು ಸಿದ್ದರಾಮಯ್ಯನವರು ಮೂವತ್ತು ಮೂವತ್ತೈದು ಸಾವಿರದಲ್ಲಿ ಸೋಲ್ಸ್ಕೊಂಡು ಅವ್ರ ಜೊತೆಗೆ ಹೋಗಿ ಗೌರ್ಮೆಂಟ್ ಮಾಡಿದ್ರೆ ಗೌರ್ಮೆಂಟ್ ಉಳಿಯೋಕ್ಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್, ಹಂಡ್ರೆಡ್
ಹೋದ ಸರಿ ಹೋಗಿರೋದು ಅದೇ ಕಾರಣ.
ಹ್ಞೂ
ಹಿಂದಿನ ಸರಿನೇ ಇವರು ಬಿ ಜೆ ಪಿ ಜೊತೆಗೆ ಸೇರ್ಕೊಂಡು ಗೌರ್ಮೆಂಟ್ ಮಾಡಿದರೆ ಈ ಸರಿನೂ ಕೂಡ ಗೌರ್ಮೆಂಟ್ ಇವ್ರದ್ದೇ ಆಗಿರ್ತಿತ್ತು.
ಹ್ಞೂ ಕರೆಕ್ಟ್. ಓಕೆ.
ಕುಮಾರಸ್ವಾಮಿ ಮತ್ತು ದೇವೇಗೌಡರು ಮಾಡಿರೋ ತಪ್ಪು ಕೆಲಸ ಅದು ಆ ಆ ಕಾಲದಲ್ಲಿ.
ಸಾಯಿನಾಥರೇ, ಇನ್ನೇನು ಆರು ತಿಂಗಳಲ್ಲಿ ಚುನಾವಣೆ ಬರ್ತಿರುವಂಥ ಪಿ ಸಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ಬರ್ತಾ ಇದೆ. ಈಗ ನೀವು ಮೂರು ಬಾರಿ ಈಗಾಗಲೇ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥದ್ದು. ಮುಂದೆ ಬರುತ್ತಿರುವಂಥ P C L D bank ಚುನಾವಣೆಯಲ್ಲಿ ಸಾಯಿನಾಥರು ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆಯಾ?
ನಾವು ಈಗ ಸದ್ಯಕ್ಕೆ ಸದೃಢವಾಗಿದ್ದೇವೆ ಆರೋಗ್ಯವಾಗಿ ಮತ್ತು ಇದರಲ್ಲಿ, ಹಾಗಾಗಿ ರೆಡಿಯಾಗಿದ್ದೀವಿ.
ಅಂದರೆ ಸ್ಪರ್ಧೆ ಮಾಡಲು ರೆಡಿ ಆಗಿದ್ದೀರಾ ಹಾಗಾದರೆ?
ಯಾಕಂದರೆ ಯಾವುದೇ ಥರದ ಕೋಆಪ್ರೇಟಿವ್ ಸೆಕ್ಟರ್ಸಲ್ಲಿ ಯಾವುದೇ ಥರದ ಆಪಾದನೆಗಳು, ಆರೋಪಗಳು ಅಥವಾ ಭ್ರಷ್ಟಾಚಾರದ ಈ ಒಂದೇ ಅಲ್ಲ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ.
ಹ್ಞೂ ಓಕೆ.
ಯಾರೋ ಒಬ್ಬ ವ್ಯಕ್ತಿಯಿಂದ ದುಡ್ಡು ತಗೊಂಡಿದ್ದಿದ್ದು ಅಥವಾ ಬೇರೆ ಯಾವುದೇ ಒಂದು ಆರೋಪಗಳು ನಮ್ಮ ಮೇಲಿಲ್ಲ.
ಹ್ಞೂ
ಹಾಗಾಗಿ ಚುನಾವಣೆ ಹೋಗ್ಲಿಕ್ಕೆ ನಮಗೆ ಭಯ ಇಲ್ಲ.
okay.
Face ಇರಬೇಕು ಮನುಷ್ಯನಿಗೆ. ಚುನಾವಣೆ ಹೋಗಬೇಕಾದ್ರೆ ವ್ಯಕ್ತಿತ್ವ ಇರಬೇಕು, ಫೇಸ್ ಇರಬೇಕು, ಕೈ ಬಾಯಿ ಚೊಕ್ಕ ಇರಬೇಕು.
Yes
ಇದೆಲ್ಲದನ್ನೂ ನಾವು ಹಿಂದಿನ ನಮ್ಮ ಅಪ್ಪವ್ರ ಕಾಲದಿಂದನೂ ಉಳಿಸ್ಕೊಂಬಂದಿದ್ದೀವಿ.
correct
ನಮ್ಮ ತಂದೆಯವ್ರನ್ನೆಲ್ಲ ಹೊಗಳ್ತಾರೆ ಯಾಕಂತೇಳಿ ಕೃಷ್ಣಪ್ಪ ಗೌಡರು ಭ್ರಷ್ಟರಲ್ಲ ಅಂತ.
correct
ಅದೊಂದು ಪ ಒಬ್ಬ ಮನುಷ್ಯ ಭ್ರಷ್ಟತೆ ಇಲ್ಲದೆ ಹೋದರೆ ಅವ ರಾಜಕೀಯದಲ್ಲಿ ಅರವತ್ತು ಪರ್ಸೆಂಟ್ ಮಾರ್ಕ್ಸ್ ಬಂದ್ಬಿಡುತ್ತೆ ಅವನಿಗೆ.
correct.
ಇನ್ನು ಉಳ್ಕೆದು ನಲ್ವತ್ತು ಪರ್ಸೆಂಟ್.
Yes.
ಆ ಅರವತ್ತು ಪರ್ಸೆಂಟ್ ಇದೆ ಅಂತ ನಾವು ಘಂಟಾಘೋಷವಾಗಿ ಎಲ್ಲೇ ಹೇಳುವಂಥ ಒಂದು ಧೈರ್ಯ ಇದೆ.
ಹ್ಞೂ
ಹಾಗಾಗಿ ಈ ಸರಿ ನೋಡೋಣ, ನಿಲ್ಲೋಣ ಅಂತ ಇದ್ದೀವಿ. ಈಗ ಚುನಾವಣೆ ಬಂದಾಗ ನೋಡ್ಕೊಳ್ಳುವ.
ಸಾಯಿನಾಥ್ ಅವರೇ, ಇನ್ನೇನು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇರುವಂಥದ್ದು. ಈಗಾಗಲೇ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮೈತ್ರಿ ಆಗಿರುವಂಥದ್ದು. ಬಹುತೇಕ ಸ್ಥಳೀಯ ಸಂಸ್ಥೆಗಳಲ್ಲಾಗುವ ಸಾಧ್ಯತೆ ಇದೆ. ಏನಾದರೂ ನಿಮಗೆ ಜ ಸಾಮಾನ್ಯ ಕ್ಯಾಟಗರಿ ಬಂದರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದರೂ ಇದೆಯಾ?
ಸಾಮಾನ್ಯವಾಗಿ ರಾಜಕೀಯವಾಗಿ ಇದ್ದವರಿಗೆ ಆಸಕ್ತಿ ಇದ್ದೇ ಇರುತ್ತೆ, ಚುನಾವಣೆಗಳು ಎದುರಿಸುವಂಥದ್ದು ಕೊನೆ ಗಳಿಗೆವರೆಗೂ ಇರುತ್ತೆ.
ಆಮೇಲೆ ಈ ತಾಲೂಕ್ ಪಂಚಾಯತಿ ಅವೆಲ್ಲ ಹಿಂದಿಂದ ನಮ್ಮ ಫ್ಯಾಮ್ಲಿಯಲ್ಲೇ ಬಂದಿರುವಂಥದ್ದು. ತಾಲೂಕು ನಮ್ಮ ಅಪ್ಪ ಆಗಿದ್ದರು, ನಮ್ಮ ಹೆಂಡತಿ ಆಗಿದ್ದರು.
ಹಾಂ ಹಾಂ
ಮುಂದೆ ನೋಡೋಣ, ರಿಸರ್ವೇಷನ್ಸ್ ಏನಾದ್ರು ಬಂದಾಗ ಈ ನಮ್ಮ ಬಿ ಜೆ ಪಿಯ ಒಂದು ಒಡಂಬಡಿಕೆ ಏನಾದ್ರು ಕೂಡಿ ಬಂದರೆ, ಆ ಪರಿಸ್ಥಿತಿ ನಿರ್ಮಾಣ ಆದರೆ ನಿಲ್ಲೋಣ, ಈ ಸರಿ ನಿಲ್ಲುವ ಒಂದು ಮನಸ್ಸಿದೆ.
ಹ್ಮ್ ಸಾಯಿನಾಥ್ ಅವರೇ, ಈಗ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಇನ್ನಿತರ ಯಾವುದೇ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬೇಕಾದ್ರೆ ನಮ್ಮ ಕುಟುಂಬ ಕೂಡ ಅಷ್ಟೇ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಹಾಗೆ ಸಾಯಿನಾಥ್ ಅವರಿಗೆ ರಾಜಕೀಯ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಅವರ ಕುಟುಂಬ ಯಾವ ರೀತಿ ಬೆನ್ನೆಲುಬಾಗಿ ನಿಂತಿದೆ?
ನಾನು ಈಗ ಈಗಾಗಲೇ ಹೇಳಿದ ಹಾಗೆ ನಮ್ಮ ತಂದೆಯವರು ಅನೇಕ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ, ರಾಜಕೀಯವಾಗೂ ಕೆಲಸ ಮಾಡಿದ್ದಾರೆ. ಆದರೆ ಅವರ ಕೊನೆಗೆ ಅವರು ಮಂಡಲ ಪ್ರಧಾನರಾಗಿ ರಿಟೈರ್ಡ್ ಆದವರು. ಅಷ್ಟು ವರ್ಷಗಳ ಸುದೀರ್ಘ ರಾಜಕೀಯ ಅವರು ನಡೆಸಿದರೂ ಕೂಡ ಅವರ ಒಂದೇ ಒಂದು ಕಪ್ಪು ಚುಕ್ಕಿ ಅವರ ಮೈ ಮೇಲಿರಲಿಲ್ಲ.
ಹ್ಮ್
ಅವರು ಯಾವುದೇ ವಿಷಯಗಳನ್ನು ಹೇಳಬೇಕಾದ್ರೂ ಎದುರ ಎದುರನ್ನೇ ಹೇಳ್ತಿದ್ರು ಬಿಟ್ಟರೆ ಹಿಂದ್ಗಡೆಯಿಂದ ಯಾವ ಮಾತುಗಳನ್ನು ಆಡ್ತಿರ್ಲಿಲ್ಲ. ಯಾರೊಬ್ಬನು ಕೈ ಹೀಗೆ ಇರ್ತಿತ್ತು ಬಿಟ್ಟರೆ ಅವ್ರ ಕೈ ಯಾವತ್ತೂ ಹೀಗಾಗಿಲ್ಲ.
ಹಾಂ
ಈ ರಾಜಕೀಯದಲ್ಲಿ ಭ್ರಷ್ಟಾಚಾರ ಅನ್ನೋದೊಂದನ್ನು ಇಲ್ಲ ಅಂದ್ಬಿಟ್ರೆ ಆ ವ್ಯಕ್ತಿ ರಾಜಕೀಯವಾಗಿ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಪಾಸ್ ಆದ ಅಂತ. ಇನ್ನು ಮೂವತ್ತು ಅವನು ಕೆಲಸ ಮಾಡುವಂಥದ್ದು ಅವನ ವ್ಯಕ್ತಿತ್ವದ ಮೇಲೆ ಹೋಗ್ತದೆ. ಹಾಗಾಗಿ ಅದು ಆ ಅಂಶಗಳು ನಮಗೆ ಟ್ರಾನ್ಸ್ಫರ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಅವರ ಮೌಲ್ಯಗಳಿಗೆ ಎಲ್ಲೂ ಚ್ಯುತಿ ಬರುವ ಹಾಗೆ ನಾವು ನಡ್ಕೊಂಡಿಲ್ಲ, ಯಾರ ಹತ್ರನೇ ಕೈ ಬಾ ಚಾಚಿಲ್ಲ ಅಥವಾ ಬೇರೆಯವರಿಗೆ ಅನ್ಯಾಯವಾಗುವಂಥ ಕೆಲಸಗಳನ್ನು ಮಾಡಿಲ್ಲ. ಹಾಗಾಗಿ ಯಾವ ಚುನಾವಣೆಗೆ ಹೋಗಿ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳಿಕ್ಕೆ ಸ್ವತಂತ್ರರಾಗಿದ್ದೀವಿ, ಅಂಜುವಂಥ ಪ್ರಶ್ನೆಯೇ ಇಲ್ಲ.
ಓಕೆ. ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಮುಂದೆ ಬರ್ತಿರುವಂಥ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಈಗ ನಮ್ಮದು ಈಗ ಪಕ್ಷ ಅಂದರೆ ಎರಡು ಪಕ್ಷ ಆಗುತ್ತೆ. ಈಗ ಬರೀ ದಳದವ್ರಿಗೆ ಹೇಳಕ್ಕೆ ಬರೋದಿಲ್ಲ.
ಹೌದು. ಹ್ಮ್
ಈಗ ಬಿ ಜೆ ಪಿಯವರು ದಳದವರು ಏನು ಒಟ್ಟಾಗಿದ್ದಾರೆ, ಎಲ್ಲರೂ ಆ ಈ ಈ ಹೋದ ಚುನಾವಣೆಯಲ್ಲಿ ತೋರಿಸಿರುವಂಥ ಪ್ರದರ್ಶನವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹಿಂದೊಂದು ಇತಿಹಾಸ ನಿರ್ಮಾಣ ಆಗಿತ್ತು ನಮ್ಮ ಕ್ಷೇತ್ರದಲ್ಲಿ ಗೋವಿಂದೇಗೌಡರ ಕಾಲದಲ್ಲಿ.
ಹ್ಮ್ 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 ಹ್ಮ್
ಹನ್ನೊಂದು ಹನ್ನೊಂದು ಕ್ಷೇತ್ರನೂ ದಳ ಗೆದ್ದಿತ್ತು, ಮೂರಕ್ಕೆ ಮೂರು ಕ್ಷೇತ್ರನೂ ದಳ ಗೆದ್ದಿತ್ತು. ಯಾವುದು ತಾಲೂಕ್ ಪಂಚಾಯತಿ ಹನ್ನೊಂದು, ಮೂ ಜಿಲ್ಲಾ ಪಂಚಾಯತಿ ಮೂರು, ಅಷ್ಟೊಂದು ಸ್ವೀಪ್ ಆಗಿತ್ತು.
ಜಿಲ್ಲಾ ಪಂಚಾಯತಿ ಮೂರು. ಹ್ಮ್
ಈ ಸರಿ ಏನು ನಮ್ಮ ಪಕ್ಷಗಳ ಹೊಂದಾಣಿಕೆ ಆಗಿದೆ, ಅದರಲ್ಲಿ ಮುಖ್ಯವಾಗಿ ಮೇಲಿನ ಲೀಡರ್ಸ್ ಎಲ್ಲ ಮನಸ್ಸು ತಿಳಿ ಮಾಡಿಕೊಂಡು ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಒಂದು ಇತಿಹಾಸ ಮರುಕಳಿಸುವಂಥ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಸಾಯಿನಾಥ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ರಾಜಕೀಯವಾಗಿ ಬೆಳೆದು ಬಂದ ಹಾದಿಯಾಗಿರ್ಬೋದು, ನಿಮ್ಮ ಕುಟುಂಬ ಹಾಗೆ ಸಹಕಾರಿ ಕ್ಷೇತ್ರ ಹಾಗೆ ಮುಂದೆ ಬರುತ್ತಿರುವಂಥ ಸ್ಥಳೀಯ ಸಂಸ್ಥೆ ಚುನಾವಣೆ ಹಾಗೂ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಹಾಗೆ ಚಾವಲ್ಮನೆ ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, Koppa P C L D ಬ್ಯಾಂಕಿನಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಸಾಯಿನಾಥ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.